A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಶೋಷಿತರಿಗೆ ಬೆಳಕಾದ ಜಗಜೀವನ್ ರಾಮ್ ಮಲ್ಲಪ್ಪ ಹಿಪ್ಪರಗಿಯ ಅಭಿಮತ. ದೇಶದಲ್ಲಿ ದೀರ್ಘಕಾಲದಿಂದ ಬೆಳೆದು ಬಂದಿದ್ದ ಮೇಲು ಕೀಳು ಜಾತಿ ಪದ್ಧತಿ, ಅಸ್ಪೃಶ್ಯತೆಯನ್ನು ನಿವಾರಿಸಲು ಸಾಮಾಜಿಕ ನೆಲೆಗಟ್ಟಿನಲ್ಲಿ ಹೋರಾಡಿ ಶೋಷಿತ ಸಮುದಾಯಗಳಿಗೆ ಏಳಿಗೆಗೆ ಶ್ರಮಿಸಿದವರು ಬಾಬು ಜಗಜೀವನ್ ರಾಮ್. ಸಮಾನತೆಯ ಸಂದೇಶಕ್ಕೆ ಒಂದು ಸ್ಪಷ್ಟ ರೂಪ ಕೊಟ್ಟರು ಅವರೇ ಅಂತ ದೈಹಿಕ ಶಿಕ್ಷಕಿ ಮಲ್ಲಮ್ಮ ಹಿಪ್ಪರಗಿಯವರು ಹೇಳಿದರು. ಸಿಂದಗಿ ತಾಲೂಕಿನ ಬಂದಾಳ ಗ್ರಾಮದ ಸರ್ಕಾರಿ ಹಿರಿಯ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಶನಿವಾರ ಶಾಲಾ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ ಜನ್ಮದಿನಾಚರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಶಾಲೆಯ ಮುಖ್ಯ ಗುರುಗಳಾದ ನಿಂಗನಗೌಡ ಪಾಟೀಲ್, ಹಿರಿಯ ಶಿಕ್ಷಕ ಚಂದ್ರಶೇಖರ ಭುಯ್ಯಾರ್, ಸುಮಂಗಲ ಕೆಂಬಾವಿ, ಸಿದ್ದಲಿಂಗಪ್ಪ ಪೋದ್ದಾರ್, ಬಸವರಾಜ ಅಗಸರ್, ಶಿವಶರಣ ಕಟಿಗೊಂಡ, ಪಿವಿ ಕುಲಕರ್ಣಿ, ಕೃಷ್ಣರಾವ್ ಕುಲಕರ್ಣಿ, ಈಶ್ವರಿ ನಾಗಠಾಣ್ ಇದ್ದರು. ಭಾಗೇಶ್ ಗೋಲ್ಗೆರೆಯವರು ಸ್ವಾಗತಿಸಿದರು. ದಯಾನಂದ ಅಂಬಿಗೆರೆಯವರು ವಂದಿಸಿದರು.